ಜೈ ಬಲೋ ಚೌಬೀಸು ಭಗವಾನ್ ಕಿ ಜೈ. ಧರ್ಮ ಬಂಧುಗಳೇ, ಎಲ್ಲರಿಗೂ ಜೈ ಜನೇಂದ್ರಗಳು. ಪ್ರತಿ ವರ್ಷ ಅನೇಕ ಪರ್ವಗಳನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆ ಎಲ್ಲ ಪರ್ವಗಳಲ್ಲಿ ಅಷ್ಟಾಣಿಕ ಪರ್ವವು ಭಾಳ ವಿಶೇಷವಾದದ್ದು ಅಂತ ಹೇಳ್ಬೋದು. ಈಗ ಇವತ್ತಿನಿಂದ ಈ ಅಷ್ಟಾಣಿಕ ಪರ್ವ ಪ್ರ- ಪ್ರಾರಂಭ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಅಷ್ಟಾಣಿಕ ಪರ್ವ ಅಂದರೆ ಏನು, ಅದು ಯಾಕೆ ಆಚರಣೆ ಮಾಡ್ತೇವೆ, ಅದರಿಂದ ಏನು ಲಾಭದ ಅನ್ನೋದನ್ನು ತಿಳ್ಕೊಳ್ಳೋಣ ಅಂತ. ಪ್ರತಿ ವರ್ಷ ಆಷಾಢ, ಕಾರ್ತಿಕ, ಫಾಲ್ಗುಣ ಈ ತಿಂಗಳುಗಳಲ್ಲಿ ದೇವತೆಗಳು ನಂದೀಶ್ವರ ದ್ವೀಪಕ್ಕೆ ತೆರಳಿ ಅಲ್ಲಿಯ ಜನಮಂದಿರಗಳಲ್ಲಿಯ ಜಿನ ಬಿಂಬಗಳಿಗೆ ಭಕ್ತಿಪೂರ್ವಕವಾಗಿ ಪೂಜೆ ಸಲ್ಲಿಸುತ್ತಾರೆ. ಆ ಭವ್ಯ ರತ್ನಮಯ ಸುವರ್ಣಮಯ ಜನ ಮಂದಿರಗಳನ್ನು ಹಾಗೂ ರತ್ನದ ಜಿನಬಿಂಬಗಳನ್ನು ನೋಡಿ ಧನ್ಯರಾಗುತ್ತಾರೆ. ಆ ಜಿನಬಿಂಬಗಳು ಐದು ನೂರು ಧನುಷು ಎತ್ತರವಾಗಿರುತ್ತವೆ. ಅಲ್ಲದೆ ವೀತರಾಗಿ ಹಾಗೂ ಮನೋಜ್ಞವಾಗಿರುತ್ತವೆ. ಈಗ ನಾವಿರುವಂಥ ಈ ಜಂಬೂ ದ್ವೀಪದಿಂದ ಎಂಟನೇ ದ್ವೀಪವೇ ನಂದೀಶ್ವರ ದ್ವೀಪ. ಅಲ್ಲಿಯ ಮಂದಿರಗಳು, ಜಿನಬಿಂಬಗಳು ಅಕೃತ್ರಿಮವಾಗಿರುತ್ತವೆ. ಐವತ್ತೆರಡು ಪರ್ವತಗಳ ಮೇಲೆ ಐವತ್ತೆರಡು ಜಿನಾಲಯಗಳಿವೆ. ಪ್ರತಿಯೊಂದು ಜಿನಾಲಯದಲ್ಲಿಯೂ ಕೂಡ ಒಂದು ನೂರ ಎಂಟರಂತೆ ರತ್ನದ ಐದುನೂರು ಧನುಷು ಎತ್ತರವಾದಂತಹ ಜಿನಬಿಂಬಗಳಿವೆ. ಮಾನವರಿಗೆ ಇಲ್ಲಿಗೆ ಹೋಗಿ ಬರಲು, ಅವುಗಳ ದರ್ಶನ ಮಾಡಲು ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿ ಮಾನವರೆಲ್ಲರೂ ತಮ್ಮ ತಮ್ಮ ಊರುಗಳಲ್ಲಿಯ ಜಿನಮಂದಿರಗಳಲ್ಲಿಯ ಇದರದೇ ಪ್ರತಿಕೃತಿ ಮಾಡಿ ಭಕ್ತಿ ಮಾಡಿ ಪೂಜಾರಾಧನೆ ಮಾಡುತ್ತಾರೆ. ವಿಶೇಷವಾಗಿ ಆಷಾಢ, ಕಾರ್ತಿಕ, ಫಾಲ್ಗುಣ ತಿಂಗಳುಗಳ ಶುಕ್ಲ ಪಕ್ಷದ ಅಷ್ಟಮಿಯಿಂದ ಪೌರ್ಣಿಮೆಯವರೆಗೆ ಎಂಟು ದಿವಸಗಳ ಕಾಲ ಪೂಜಾಭಿಷೇಕ ಮಾಡುತ್ತಾರೆ. ಇದೇ ಸಮಯದಲ್ಲಿ ಎಲ್ಲ ಕಡೆಗೆ ಮಂದಿರಗಳಲ್ಲಿ ಸಿದ್ಧಚಕ್ರ ಆರಾಧನೆ ಮಾಡ್ತಾ ಇದ್ದಾರೆ. ಯಾಕಂದರೆ ಪೂರ್ವಕಾಲದೊಳಗೆ ಮೈನಾಸುಂದರಿ ಎಂಬ ರಾಜಕನ್ಯೆಯು ಆರಾಧನೆಯನ್ನು ಈ ಆರಾಧನೆಯನ್ನು ಭಕ್ತಿಪೂರ್ವಕವಾಗಿ ಆಚರಿಸಿ ಪೂಜಿಸಿ ಈ ಸಿದ್ಧಚಕ್ರ ಆರಾಧನೆಯನ್ನು ಆಚರಿಸಿದಳು. ನಂತರ ಕುಷ್ಠರೋಗಿಯಾದ ತನ್ನ ಪತಿ ಶ್ರೀಪಾಲನಿಗೂ ಇತರ ಏಳುನೂರು ಕುಷ್ಠರೋಗಿ ಜನರಿಗೂ ಜನಗಂಧೋದಕ ಎಂಟು ದಿನಗಳ ಕಾಲ ಸಿಂಪಡಿಸಿ ಅವರೆಲ್ಲರ ಕುಷ್ಠರೋಗ ಕಡಿಮೆಯಾಗಿ ಸುಂದರವಾಗಿ ಕಾಣುವಂತೆ ಮಾಡಿದಳು. ಇದು ಮೈನಾ ಸುಂದರಿಯ ಅಪ್ರತಿಮ ಪವಿತ್ರ ಭಕ್ತಿ ಎಂದು ಹೇಳಬಹುದು. ಈ ಆರಾಧನೆಯನ್ನು ಯಾರು ಮೂರು ವರ್ಷಗಳ ಕಾಲ ಮಾಡುವರೋ ಅವರಿಗೆ ಸ್ವರ್ಗ ಸುಖ ಪ್ರಾಪ್ತವಾಗುವುದು. ಐದು ವರ್ಷ ಮಾಡಿದವರಿಗೆ ಎಲ್ಲ ಸುಖೋಪಭೋಗಗಳು ಪ್ರಾಪ್ತವಾಗಿ ಏಳನೇ ಭೋಗಕ್ಕೆ ಮೋಕ್ಷಕ್ಕೆ ಹೋಗಬಹುದು. ಏಳೆಂಟು ವರ್ಷ ಕಾಲ ದ್ರವ್ಯಕ್ಷೇತ್ರ ಕಾಲ ಭಾವಳ ಪೂರ್ವಕವಾಗಿ ಮಾಡಿದವರಿಗೆ ಅದೇ ಭವದಲ್ಲಿ ಮೋಕ್ಷ ಕೂಡ ಆಗಬಹುದು.
ಈ ರೀತಿಯಾಗಿ ಈ ಪರ್ವದ ಮಹತ್ವವಿದೆ. ನಾವು ಯಾರ ಆರಾಧನೆ ಮಾಡುವೆವೋ, ಯಾರ ಗುಣಗಳ ಚಿಂತನೆ ಮಾಡುವೆವೋ ಅವರ ಗುಣಗಳು ಆಂಶಿಕವಾಗಿ ಆದರೂ ಕೂಡ ನಮ್ಮ ಆತ್ಮನಲ್ಲಿ ಪ್ರಕಟವಾಗುತ್ತವೆ. ಈ ಪರ್ವಾಚರಣೆ ಮೊದಲಿನಿಂದಲೂ ನಡೆದುಕೊಂಡು ಬಂದಿದೆ. ಶಕ್ತಿಗನುಸಾರ ಪ್ರಾಸುಕ ದ್ರವ್ಯಗಳೊಂದಿಗೆ ಜಿನಮಂದಿರಕ್ಕೆ ಹೋಗಿ ಉತ್ಸಾಹದಿಂದ, ಭಕ್ತಿಯಿಂದ, ನಿರಪೇಕ್ಷ ಭಾವನೆಯಿಂದ, ಪ್ರಸನ್ನತೆಯಿಂದ ಈ ಪೂಜೆ ಮಾಡಬೇಕು. ಹೇ ಭಗವಾನ್, ನನಗೂ ಕೂಡ ನಿಮ್ಮ ಗುಣಗಳು ಪ್ರಾಪ್ತವಾಗಲಿ ಅನ್ನುವಂಥ ಭಾವನೆ ಭಾವಿಸಬೇಕು. ಸಂಸಾರದ ಯಾವ ಅಪೇಕ್ಷೆಯನ್ನು ಕೂಡ ಮಾಡಬಾರದು. ಈ ಪರ್ವದಲ್ಲಿ ಭಗವಾನ್ ಆದಿನಾಥರು ಹಿಂದಿನ ಹತ್ತನೇ ಭವದಲ್ಲಿ ಮಹಾಬಲ ರಾಜನಾಗಿದ್ದಾಗ ಸಮಾಧಿ ಮರಣದ ಸಮಯದಲ್ಲಿ ಜಿನಮಂದಿರದಲ್ಲಿ ಈ ಆರಾಧನೆ ಆಚರಿಸಿದ್ದರು. ಭಗವಾನ್ ಚಂದ್ರಪ್ರಭುಗಳು, ಭಗವಾನ್ ಪಾರ್ಶ್ವನಾಥರು, ರಾಜ ದಶರಥ, ಅನಂತವೀರ್ಯ, ಅಪರಾಜಿತ, ಮೈನಾಸುಂದರಿ ಮುಂತಾದ ಭವ್ಯರು ಈ ಆರಾಧನೆಯನ್ನು ಆಚರಿಸಿದ್ದುಂಟು. ಆದ್ದರಿಂದ ಈ ಆರಾಧನೆ ಅನಾದಿ ನಿಧನವೆಂದೇ ಹೇಳುವುದು. ಹೀಗೆ ಈ ಜಿನೇಂದ್ರ ಭಕ್ತಿಯು ನಮಗೆ ಬಹಳ ಸುಖ, ಬಹಳ ರೀತಿಯಿಂದ ನಮಗೆ ಸುಖಪ್ರದವಾಗಿದೆ. ಈ ಜಿನೇಂದ್ರ ಭಕ್ತಿಯಿಂದ ನಮಗೆ ಅತ್ಯಂತ ಲೌಕಿಕ ಹಾಗೂ ಪಾರಮಾರ್ಥಿಕ ಸುಖ ಪಡೆಯಲಿಕ್ಕೆ ಸಾಧ್ಯತೆ. ಶ್ರಾವಕರೇ ಇರಲಿ, ದೇವತೆಗಳೇ ಇರಲಿ, ಮನವಚನ ಕಾಯಗಳ ಪವಿತ್ರತೆಯಿಂದ ಈ ಪೂಜಾರಾಧನೆ ಮಾಡಬೇಕಾಗುತ್ತದೆ. ಭಾವಶುದ್ಧಿ ಇಲ್ಲದ ಪೂಜೆಯನ್ನು ಜೈನ ಧರ್ಮವು ಒಪ್ಪುವುದಿಲ್ಲ. ಸ್ವರ್ಗಾಧಿಪತಿ ದೇವೇಂದ್ರ ಕೂಡ ತೀರ್ಥಂಕರನಾಗುವವರ ಭಕ್ತಿ ಮಾಡಿ ತನ್ನ ಸೇವೆ ಸಲ್ಲಿಸುತ್ತಾನೆ. ಆದ್ದರಿಂದ ಮಾನವರಾದರೂ ಕೂಡ ನಾವು ತೀರ್ಥಂಕರ ಭಕ್ತಿ ಆರಾಧನೆ ಪೂಜೆ ಸಲ್ಲಿಸಬೇಕು. ಈ ಜಿನೇಂದ್ರ ಭಕ್ತಿಯು ದುರ್ಗತಿಯನ್ನು ನಾಶ ಮಾಡುತ್ತದೆ, ವಿಶೇಷ ಪುಣ್ಯ ಪ್ರಾಪ್ತವಾಗುತ್ತದೆ. ಮೋಕ್ಷ ಪ್ರಾಪ್ತವಾಗುವ ತನಕ ಇಂದ್ರ, ಚಕ್ರವರ್ತಿ, ಅಹಮಿಂದ್ರ, ತೀರ್ಥಂಕರ ಯಾವುದೇ ಪದವಿಯಾಗಲಿ ಸುಖವಾಗಲಿ ಪ್ರಾಪ್ತವಾಗುತ್ತದೆ. ಯಾರು ಭಕ್ತಿಯಿಂದ ಈ ಜಿನೇಂದ್ರ ಪೂಜಾರಾಧನೆ ಮಾಡುವರೋ ಅವರದು ಸಂಸಾರದ ಮೂಲವಾದಂಥ ಮಿಥ್ಯಾತ್ವವು ಹಾಗೂ ಕರ್ಮಗಳು ಅನಂತಗುಣಿತ ನಾಶವಾಗುತ್ತವೆ. ಹ್ಮ್? ಕೆಲವೇ ಭವಗಳಲ್ಲಿ ಅವರು ಕೂಡ ಪರಮಾತ್ಮರಾಗಬಹುದು. ಹೀಗೆ ಈ ಪರ್ವಾಚರಣೆಯಿಂದ ಮಾನವರಿಗೆ ಲೌಕಿಕ ಹಾಗೂ ಪಾರಮಾರ್ಥಿಕ ಧರ್ಮಲಾಭವಾಗುತ್ತದೆ. ಮುಂದೆ ಉತ್ತಮ ಗತಿಯು ಕೂಡ ಪ್ರಾಪ್ತವಾಗುತ್ತದೆ. ಆದ್ದರಿಂದ ಬಂಧುಗಳೇ, ಅಲಕ್ಷ್ಯ ಮಾಡದೆ ಜಿನೇಂದ್ರ ಭಗವಾನರ ಭಕ್ತಿ ಆರಾಧನೆ ಮಾಡಿರಿ. ಇದರಿಂದ ನಾವು ಮೊದಲು ಮಾಡಿದ ಪಾಪಕರ್ಮಗಳು ನಾಶವಾಗುತ್ತವೆ. ಸಮಸ್ತ ದುಃಖಗಳು ನಾಶವಾಗಿ ಜಿನಭಕ್ತರಿಗೆ ಎಲ್ಲ ಪ್ರಕಾರದ ಸುಖವು ಪ್ರಾಪ್ತವಾಗುತ್ತದೆ ಎಂದು ಆಚಾರ್ಯರು ಹೇಳಿದ್ದಾರೆ. ಎಲ್ಲರಿಗೂ ಜೈ ಜಿನೇಂದ್ರಗಳು. ತಾವೆಲ್ಲರೂ ಕೂಡ ಈ ಜಿನೇಂದ್ರ ಭಗವಾನರ ಭಕ್ತಿ ಅವಶ್ಯವಾಗಿ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ಕೊಂಡು ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಬೋಲು ಎಲ್ಲರಿಗೂ ಜೈ ಜಿನೇಂದ್ರಗಳು. ಹ್ಞೂ ಬಾರೋ.